ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಏಕದಳ ಬೆಳೆಯ ಜೊತೆಗೆ ದ್ವಿದಳ ಧಾನ್ಯದ ಬೆಳೆಯನ್ನು ಹಾಕಿದರೆ ಒಟ್ಟಾರೆಯಾಗಿ ಬೆಳೆ ಉತ್ತಮವಾಗಿ ಬರುತ್ತೆ ಅನ್ನೋ ಒಂದು ಪರಿಕಲ್ಪನೆ ನಮ್ಮ ಕೆಲವು ರೈತರಲ್ಲಿ ಇದೆ. ಇದೇ ಕಾನ್ಸೆಪ್ಟ್ ಇಟ್ಟುಕೊಂಡು ಇಲ್ಲಿ ಒಬ್ಬ ರೈತರು ಏಕದಳದ ಜೊತೆಗೆ ದ್ವಿದಳವನ್ನು ಹಾಕಿದ್ದಾರೆ. ಇಲ್ಲಿ ಬಾಳೆ ಬಂದು ಏಕದಳವಾದರೆ ತಗಣಿ ಅಥವಾ ಅಲಸಂದಿ ಕಾಳು ಇದು ದ್ವಿದಳ ಧಾನ್ಯದ ಬೆಳೆಯಾಗುತ್ತೆ. ಇಲ್ಲಿ ಹೇಗೆ ಬಂದಿದೆ ಬೆಳೆ ಮತ್ತು ಈ ರೈತರು ಏನೆಲ್ಲ ಮಾಡಬೇಕು, ಇದರಿಂದ ಪ್ರಯೋಜನ ಏನು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ಅದನ್ನು ಅವ್ರ ಬಾಯಿಂದಲೇ ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಜೊತೆಗೆ ಯಾರೆಲ್ಲ ನೋಡ್ತಾ ಇದ್ದೀರಿ ನನ್ನ ಚಾನಲ್ನ, ಯಾರೆಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಒಬ್ಬರು ರಾಮಚಂದ್ರ ಅಂತ ರೈತರಿದ್ದಾರೆ. ಅವರು ಬೆಳೆ ಯಾವ ರೀತಿ ಬೆಳೆದಿದ್ದಾರೆ ನೋಡ್ಕೊಂಬರೋಣ.
ಸರ್ ನಮಸ್ತೆ,
ನಮಸ್ಕಾರ ಸರ್.
ತಮ್ಮ ಹೆಸರು?
ರಾಮಚಂದ್ರ ಅಂತ ಸರ್.
ಹಾಗೆ ಪರಿಚಯ ಮಾಡ್ಕೊಳ್ಳಿ.
ಸರ್ ರಾಮಚಂದ್ರ ಅಂತ, ನಾವು ಗೂಳೂರು ಗ್ರಾಮದವರು, ಮದ್ದೂರು ತಾಲೂಕು, ಕೊಪ್ಪ ಹೋಬಳಿ, ಮಂಡ್ಯ ಡಿಸ್ಟಿಕ್ಕು.
ಯಾವ ತಾಲೂಕು ಸರ್? ಹಾಂ ಹಾಂ.
ಮಂಡ್ಯ ಡಿಸ್ಟಿಕ್.
ಇಲ್ಲೇನೋ ಬೆಳೆ ಹಾಕಿದ್ರಲ್ಲ ಸರ್, ಬಾಳೆ ಜೊತೆಗೆ ಏನೇನು ಹಾಕಿದ್ರಿ ಸರ್?
ಸರ್ ಇದು 2 ತಿಂಗಳಾಯ್ತು, ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಹಾಕಿದ್ವಿ.
ಹಾಂ ಹಾಂ ಹಾಂ.
ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಹಾಕಿದಾಗ ಈಗ ಇಷ್ಟು ಬಂದೈತೆ, 3-3 ಗಿಡ ಹಾಕಿದ್ದೀವಿ.
ಏನು ಬಾಳೆ, ಏಲಕ್ಕಿ ಬಾಳೆನಾ ಇದು?
ಏಲಕ್ಕಿ ಬಾಳೆ ಇದು.
ಇದು ಒಂದೊಂದು ಗುಂಡಿಗೂ ಮತ್ತೊಂದು ಗುಂಡಿಗೂ ಎಷ್ಟೆಷ್ಟು ಅಂತ ಕೊಟ್ಟಿದ್ರಿ ಸರ್?
ಸರ್ 15 ಅಡಿ ಅಂತರ ಇದೆ ಈ ಗುಂಡಿಗೂ ಆ ಗುಂಡಿಗೂ.
15 ಅಡಿ ಅಂತರ ಇದೆ.
15 ಅಡಿ ಅಂತರ, 15 ಅಡಿ ಅಂತರ ಕೊಟ್ಟಿದ್ದೀವಿ
ಹಾಂ ಹಾಂ ಹಾಂ. ಆದರೆ ಒಂದೊಂದು ಗುಂಡಿಲಿ ಮೂರು ಮೂರು ಹಾಕಿದಿರಲ್ಲ ನೀವು, ಯಾತಕ್ಕೆ?
ಸರ್. 3-3 ಅಂದ್ರೆ ಇದು ಗುಂಪು ಬಾಳೆ ಪದ್ಧತಿ ಅಂತ ಮಾಡ್ತಾ ಇದೀವಿ ಈಗ.
ಹಾಂ
ಈಗ ಅಲ್ಲಿ ನಾವು ಒಂದ 150 ಗಿಡ ಹಾಕಿದ್ದು, ಅದು ಸಾಕಷ್ಟು ಒಂದೊಂದು ಹಾಕ್ತಾ ಇದ್ವಲ್ಲ, ಇಲ್ಲಿ ಏನ್ 3 ಗಿಡ ಹಾಕಿದೀವಿ ಅಷ್ಟು ಬಂದಿತ್ತು ಅಲ್ಲಿ ಚೆನ್ನಾಗಿ.
ಹಾಂ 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 ಹಾಂ.
ಒಂದೊಂದ್ ಗಿಡ ಹಾಕಿ ಏನ್ ಹಾಕ್ತಾರೆ ಅಷ್ಟೇ, ಈ 3 ಗಿಡ ಹಾಕ್ತಷ್ಟೇ ಬಂದಿತ್ತು ಅದಕ್ಕೆ.
ಏನು ಒಂದೊಂದು ಗುಂಡಿಗೆ ಒಂದೊಂದೇ ಹಾಕ್ತಾರಲ್ಲ ಗುಂಪು ಬಾಳೆಲಿ ಅಂದ್ರೆ ಕೆಲವರು.
ಅದು ನಮ್ಗೆ ಏನಾಯ್ತದೆ ಅಂದ್ರೆ, ಈಗ ಒಂದೊಂದು ಈಗ ನಾವು 5-5 ಅಡಿಗೆ ಹಾಕಿರ್ತೀವಿ, ನಮ್ಗೆ ಈ 3 ಒಂತಾವಿರೋದ್ರಿಂದ ನಮ್ಗೆ ವ್ಯವಸಾಯ ಮಾಡಕ್ಕೆ ತುಂಬಾ ಅನುಕೂಲ ಆಯ್ತದೆ.
ಹಾಂ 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 ಹಾಂ
ಈಗ ಯಾಕೆ ಅಂದ್ರೆ ಈಗ 1.5 ಎಕರೆ ಪ್ರದೇಶದಲ್ಲೆಲ್ಲ ನಾನು ಟ್ರ್ಯಾಕ್ಟರ್ ಹೊಡ್ಕಂಡೆ ಒಂದ್ಸಲ ಮಾತ್ರ ಒಂದ್ 5 ಆಳ್ ಮಾಡ್ಕೊಂಡಿದ್ದೆ ಈ ಗುಂಡಿ ಎಲ್ಲ ಮುಚ್ಚಿಸ್ ನೆಡಕ್ಕೆ ಇದಕ್ಕೆಲ್ಲವ.
ಹಾಂ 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 ಹಾಂ.
ಈ ನೆಕ್ಸ್ಟ್ ಟೈಮು ಗೊಬ್ಬರ ಒಂದ್ 5 ಟ್ರ್ಯಾಕ್ಟರ್ ಗೊಬ್ಬರ ಹಾಕಿ ಅದನ್ನ ಮಾಡಕ್ಕೆ ಒಂದ್ 5 ಆಳು ಅಷ್ಟು ಬಿಟ್ರೆ ಇಲ್ಲಿ ಗಿಡ ಬರುವವರೆಗೂ ನಾನು ಒಬ್ಬನೇ ಟ್ರ್ಯಾಕ್ಟರ್ ಹೊಡ್ಕಂಡು ನೀರ್ ಹಾಯಿಸ್ಕಂಡು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಈಗ ಮಧ್ಯದಲ್ಲೆಲ್ಲ ಹಾಕಿದ್ರಲ್ಲ, ಇದೇನು ಸರ್ ಇದು?
ಇದೆಲ್ಲ ತಗಣಿ,
ತಗಣಿ ಅಂದರೆ ಅಲಸಂದಿ, ದ್ವಿದಳ ಧಾನ್ಯಗಳು.
ಅಲಸಂದೆ ಕಾಳು, ದ್ವಿದಳ ಧಾನ್ಯಗಳು.
ಇದನ್ನ ಏನು ಕೊನೆಗೆ ಏನು ಮಾಡ್ತೀರಿ ಕಾಯಿ ಬಿಡಿಸ್ಕೊಂಡು?
ಇದನ್ನ ಕಾಯಿ ಏನಾರ ಒಳ್ಳೆ ಇನ್ನೊಂದ್ ಸ್ವಲ್ಪ ಮಳೆ ಎಲ್ಲ ಆಗಿ ಚೆನ್ನಾಗ್ ಕಾಯಿ ಬಂದ್ರೆ, ಕಾಯಿ ಏನ ಬಂದ್ರೆ ಹಂಗೆ ಬಿಡ್ತೀವಿ.
ಹಾಂ ಹಾಂ ಹಾಂ
ನಮ್ಗೆ ಯಾಕೆ ಅಂದ್ರೆ ಇನ್ನೂ 5 ಅಡಿ ಬರ್ಗು ಬಾಳೆ ಏನು ನಮ್ಗೆ ಅವಶ್ಯಕತೆ ಇಲ್ಲ.
ಹಾಂ
ನಾವೆಲ್ಲ ಹಸ ಮಾಡ್ಬಿಟ್ಟಿದೀವಿ ನೋಡಿ ಇಲ್ಲೆಲ್ಲ.
ಹಾಂ ಹಾಂ ಹಾಂ
ಇದೆಲ್ಲ ನಾವು ಆಲ್ರೆಡಿ ಗೊಬ್ಬರ ಕೊಟ್ಟು ಇದೆಲ್ಲ ಹಸ ಮಾಡಿದೀವಿ, ನಮ್ಗೆ ಈ ಅವಶ್ಯಕತೆ ಏನಿಲ್ಲ.
ಹಾಂ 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 ಹಾಂ.
ನಮ್ಗೆ ಏನಾಯ್ತದೆ ಅಂದ್ರೆ ಈ ತಗಣಿ ಬಂದ್ಬಿಟ್ರೆ ಆಟೋಮೆಟಿಕ್ ಆಗಿ ಏನಾರು ಅಕಸ್ಮಾತ್ ಗೊಬ್ಬರನೂ ಆಯ್ತದೆ, ಅಂಬು ಅದೆಲ್ಲ ಕಿತ್ತು ಇನ್ನೂ ಗುಂಡಿ ಐತೆ, ಅವೆಲ್ಲ ಕಿತ್ತು ಒಳಗಡೆ ಹಾಕಿ ಮಣ್ಣು ಮುಚ್ತೀವಿ.
ಹ್ಮ್ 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 ಹ್ಮ್. ಈ ಎಲ್ಲ ಕಿತ್ತು ಅಂಬೆಲನು ಈ ಗುಂಡಿಗೆ ಹಾಕಿ ಮುಚ್ಚಿಬಿಡ್ತೀರಿ, ಮಣ್ಣು ಮುಚ್ಚಿಬಿಡ್ತೀರಿ.
ಹಾ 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 ಎಲ್ಲ ಹಾಕಿ ಈ ಅಂಬೆಲ್ಲ ಕಿತ್ತು ಅದಕ್ಕೆ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಮಣ್ಣು ಹೊಡೆದ್ಬಿಟ್ರೆ ಆಮೇಲೆ ನಾನು ತಿರ್ಗಾ ಹಸ್ರಲ್ಲೇ ಗೊಬ್ಬರ ಆಯ್ತದೆ.
ಹಾಂ ಹಾಂ, ಒಳ್ಳೆ ಹಸ್ರಲ್ಲಿ ಗೊಬ್ಬರ ಆಗುತ್ತೆ. ಹಾಂ ಹಾಂ
ತಿರ್ಗಾ ನಾನು ಏನ್ ಮಾಡ್ತೀನಿ, ಒಳಗೆಲ್ಲ ಟ್ರ್ಯಾಕ್ಟರ್ ಓಡಾಡೋಂಗ್ ಮಾಡಿ ನೋಡಿ, 15 ಅಡಿ ಜಾಗ ಅದೇ.
ಹಾಂ, ಉಳುಮೆ ಮಾಡ್ಕೋಬೋದು ಅಂತ ನಿಮ್ಮ ಲೆಕ್ಕ.
ಎಲ್ಲ ರೋಟ್ರಿ ಹೊಡ್ಕೊಂಡು ಸುತ್ತ ಎಲ್ಲ ಇದ್ ಮಾಡ್ತೀನಿ.
ಹಾಂ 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 ಹಾಂ.
ಆಮೇಲೆ ನಾನೇನು ಅಂದ್ರೆ ರೋಟ್ರಿ ಹೊಡೆಯುವಾಗ್ಲೇ ಅರ್ಧ ಮಣ್ಣು ಒಳಗಡೆ ಹೊಟ್ಟೋಯ್ತದೆ.
ಹ್ಞೂ. ಒಳಗಡೆ ಹಿಂಗೆ ಮಣ್ಣು ಬುಡಕ್ಕೆ ಮಣ್ಣು ಏರಿಸ್ಕೊಬಿಡ್ತೀರಿ ಅಲ್ಲೇ.
ಈ 1.5 ಎಕರೆಗೆ 10 ಆಳು ಎಳೆಯುವಷ್ಟು ನಾನು ರೋಟ್ರಿನಲ್ಲೇ ತಳ್ಳಿಬಿಡ್ತೀನಿ.
ಹಾಂ ಹಾಂ. ರೋಟ್ರಿ ತಳ್ಳಿಬಿಡ್ತೀರಿ.
ರೋಟ್ರಿನಲ್ಲೇ ಮಗ್ಲಲ್ಲಿ ಬಂದಾಗೆಲ್ಲ ಮಣ್ಣೆಲ್ಲ ಒಳಗಡೆ ಹೋಯ್ತಾ ಇರ್ತದೆ.
ಹಾಂ ಹಾಂ ಹಾಂ.
ಅವಾಗ ನಮ್ಗೆ ಆಳೊಂದು ಕಡಿಮೆ ಆಯ್ತದೆ.
ಆಳನ್ ಕೆಲಸ ಕಡಿಮೆ ಆಯ್ತದೆ. ಹಾಂ ಹಾಂ. ಈ ದೃಷ್ಟಿಯಿಂದ ಹಿಂಗೆ ಹಾಕೊಂಡು ಮಾಡ್ತಾ ಇದ್ರಿ.
ಈ ದೃಷ್ಟಿಯಿಂದ ನಾವು ಈ 15 ಅಡಿ ಅಂತರದಲ್ಲಿ ಈ 1.5 ಎಕರೆಗೂ ಹಾಕಿದ್ದೀನಿ.
ಹಾಂ. 1.5 ಎಕರೆಗೆ ಹಾಕಿದ್ದೀರಾ ಇಲ್ಲಿ?
1.5 ಎಕರೆಗೆ 1000 ಗಿಡ ಹಾಕಿದ್ದೀನಿ.
1000 ಗಿಡ ಹಾಕಿದ್ದೀರಿ.
310 ಗುಳಿ ಆಗಿದೆ.
310 ಗುಳಿ.
310 ಗುಳಿ ಬಿದ್ದಿದೆ
ಈಗ ಇದು ಮೊದಲನೇ ಸರಿ ತಾವು ಬೆಳೀತಾ ಇರೋದು? ಮೊದಲು ಎಲ್ಲಾರು ಬೆಳೆದಿದ್ರು ಅಂತ?
ಸರ್. ನಾವು ಆಲೆ ಈಗ ಒಂದು 60-70 ಗುಂಡಿ ಹಾಕ್ಸಿದೆ, ಒಂದು 150 ಗಿಡವ.
ಹಾಂ
ಅದು ನಮ್ಗೆ ಈಗ ಆಲ್ರೆಡಿ 4-4 ಹಾಕ್ಬಿಟ್ಟಿದ್ವು ಆಗ.
ಹಾಂ. ಎಷ್ಟು ವರ್ಷ ಆಯಿತು ಹಾಕಿ ನೀವು ಅದು?
ಅದಾಲೆ ಆಲೆ ಗೊನೆ ಕಡ್ದಿದ್ದೀವಿ. ಒಂದ್ ಗೊನೆ ಬಂದು ಒಂದು 16 ಕೆಜಿ, 15 ಕೆಜಿ, 13 ಕೆಜಿ ಹಿಂಗೆಲ್ಲ ಬರ್ತಾವೆ.
ಹಾಂ ಹಾಂ. ಅದು ಒಂದೊಂದು ಮಗ್ಲಲ್ಲಿ ಅಷ್ಟೊಂದು ಗಿಡ ಹಾಕಿದ್ರು ನೀವು ಅಷ್ಟು ಕೆಜಿ ಬಂತ ಸರ್ ಇಳುವರಿ?
ಅಷ್ಟು ಕೆಜಿ ಬಂದೈತೆ.
ಹಾಂ ಹಾಂ.
ಅಷ್ಟು ಕೆಜಿ ಬಂದಿರೋದ್ರಿಂದ
ಈಗ ಒಂದ್ರ ಪಕ್ಕದಲ್ಲಿ ಒಂದು ಹಾಕಿದ್ರೆ ಬರೋದಿಲ್ಲ ಗೊನೆಗಳು ಸರಿಯಾಗಿ ಅಂತ ಹೇಳ್ತಾರಲ್ಲ.
ಸರಿ, ನೀವು ಆಲ್ರೆಡಿ ನಾವು ಆಲೆ ನೋಡಿ ಆ ಪದ್ಧತಿ ಮಾಡಿ ತಾನೇ ಇಷ್ಟಕ್ಕೆ ಈಗ 1.5 ಎಕರೆಗೆ ಹಾಕಿರೋದು.
ಹಾಂ ಹಾಂ ಹಾಂ.
ಸಾಂಪಲ್ಗೆ ನಾವು ಒಂದ್ 40 ಗುಳಿ ಹಾಕ್ತೋ, 40 ಗುಳಿಲಿ 4-4 ಹಾಕ್ಬಿಟ್ಟಿದ್ದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಈಗ ಒಂದ್ ಕಮ್ಮಿ ಮಾಡ್ಕೊಂಡಿದೀವಿ.
ಹಾಂ ಹಾಂ.
ಈಗ ಆಮೇಲೆ ಎಲ್ಲ ಒಂದು 12 ಅಡಿ ತೆಗ್ದಿದ್ದು, ಈಗ 15 ಅಡಿ ಡಿಸ್ಟೆನ್ಸ್ ಕೊಟ್ಟು ಮಾಡಿದೀವಿ.
ಹ್ಞೂ ಹ್ಞೂ. ಹಾಂ.
15 ಅಡಿ ಡಿಸ್ಟೆನ್ಸ್ ಕೊಟ್ಟು, 15 ಅಡಿ ಡಿಸ್ಟೆನ್ಸ್ ಕೊಟ್ಟಿದ್ದೀವಿ
15 ಅಡಿ ಡಿಸ್ಟೆನ್ಸ್ ಕೊಟ್ಟಿದ್ದೀರಿ. ಹಾಂ. ಎಲ್ಲಿಂದ ತಂದ್ರಿ ಸರ್ ಇದು ಬಾಳೆ ಸಸಿಗಳೆಲ್ಲ?
ಸರ್. ಇಲ್ಲೇ ಬೆಂಗಳೂರು ಹತ್ರ ನೆಲಮಂಗ್ಲ ಇದೆ, ನೆಲಮಂಗ್ಲದ ಹತ್ರ ತಂದದ್ದು ಇದು.
ಹಾಂ ಹಾಂ. ನೆಲಮಂಗ್ಲ. ಎಷ್ಟು ಕೊಟ್ರಿ ಒಂದು ಸಸಿಗೆ ಸರ್?
ಸರ್, ಅವರೇ ಇಲ್ಲಿಗೆ ಡೆಲಿವರಿ 23 ರೂಪಾಯಿ ಕೊಡ್ತಾವ್ರೆ.
ಹಾಂ. 23 ರೂಪಾಯಿ.
23 ರೂಪಾಯಿಗೆ ಡೆಲಿವರಿ.
ಅವರೇ ಡೆಲಿವರಿ.
ಅವರೇ ಡೆಲಿವರಿ ಕೊಡ್ತಾರೆ.
ಹಾಂ ಹಾಂ.
ಅಂದ್ರೆ ನಾವು ಒಂದ್ 8 ದಿನ ಮುಂದಾಗಿ ಆರ್ಡರ್ ಕೊಡ್ಬೇಕು, ಒಂದ್ 8-10 ದಿನ.
ಇಲ್ಲಿ 1.5 ಎಕರೆಗೆ ಎಷ್ಟು ಸಸಿ ಹಾಕಿದ್ರಿ ಸರ್ ಹಂಗ?
ಸರ್, ಈ 1.5 ಎಕರೆಗೆ 1000 ಗಿಡ ತರಿಸಿದೆ, 960 ಗಿಡ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಇನ್ನೊಂದು 40 ಗಿಡ ಹೋಗತಕ್ಕೆ ಅಂತ ಮಡಿಕೊಂಡಿದ್ದೆ.
ಹಾಂ ಹಾಂ ಹಾಂ. ಹ್ಞೂ.
ಇಷ್ಟಕ್ಕೆ ಒಂದ್ ಗಿಡನೂ ಒಪ್ಪೆಲ್ಲ ಅಲ್ಲಿಲ್ಲ ಇಲ್ಲಿ.
ಹಾಂ ಹಾಂ ಹಾಂ
ಒಂದು 4-5 ಸಸಿ ಬಿಟ್ರೆ, 4-5 ಸಸಿ ಯಾಕೆ ಅಂದ್ರೆ ಒಂದು ತೋಡಗ ಒಂದೇ ಒಂದು ಗುಳಿ ಬಿಟ್ರೆ ಪ್ರತಿಯೊಂದು ಗುಳಿಲೂ ಎಲ್ಲ ಹಿಂಗೆ ಬಂತು.
ಹಾಂ ಹಾಂ. ಈಗ ಸರ್ ನೀವು ಈಗಾಗಲೇ ಒಂದ್ಸರಿ ಬೆಳೆದಿದ್ದೀವಿ, ಆಲೇ ಒಂದು ವರ್ಷದಿಂದ ಫಲ ಬರ್ತಾ ಇದೆ. ಈಗ ಒಂದು ವರ್ಷದಿಂದನೇ ಹಾಕಿದ ಬಾಳೆ ಸಸಿ ಗುಂಪುದು ಅಂತ ಹೇಳಿದ್ರಲ್ಲ, ಈಗ ಆಲೇ ಫಲ ಕಾಣ್ತಾ ಇದ್ದೀರಿ ನೀವು.
ಫಲ ಆಲೆ ಕಟ್ ಮಾಡಿದೀವಿ ಆಲೆ.
ಈಗ ಹಿಂದೆ ಎಲ್ಲ ನಾವುಗಳೆಲ್ಲ ಸಾಲ್ ಪದ್ಧತಿಲಿ ನೆಡ್ತಾ ಇದ್ದೋ ಯಾವ್ದು ಬಾಳೆನ. ಆ ಸಾಲ್ ಪದ್ಧತಿಗೂ ಈ ಗುಂಪು ಬಾಳೆ ಪದ್ಧತಿಗೂ ಏನು ವ್ಯತ್ಯಾಸ ಮತ್ತೆ ಇದರಿಂದ ಅನುಕೂಲ ಏನಿದೆ ರೈತರಿಗೆ ಅಂತ?
ಸರ್, ರೈತರಿಗೆ ಏನ್ ಅನುಕೂಲ ಅಂದ್ರೆ, ಈಗ ಒಬ್ಬ ನಾನೇ ಈಗ 1.5 ಎಕರೆ ಕಳೆ ತೆಗಿಬೇಕು ಅಂದ್ರೆ ನಾವು ಸಾಲುಗ್ ಮಾಡ್ತಿದ್ದೋ ನೋಡಿ.
ಹಾ. ಹ್ಮ್ ಹ್ಮ್. ಹಾ ಹಾ ಹಾ
ನಾವು 5 ಅಡಿ 6 ಅಡಿ ಸಾಲುಗ್ ಮಾಡಿದಾಗ ಟ್ರ್ಯಾಕ್ಟರ್ ಅವಶ್ಯಕತೆ, ಆಳ್ನ ಅವಶ್ಯಕತೆ ಇರಲ್ಲ.
ಹಾ. ಹಾ.
ಅವಾಗ ಏನ್ ಮಾಡ್ತೀವಿ, ಒಳಗಡೆ ತೆಕ್ಲು ಬಿಟ್ಬಿಡ್ತೀವಿ.
ಹ್ಮ್ ಹ್ಮ್.
ಗಿಡ ಎಲ್ಲ ಒಂಥರ ಮಂಕ್ ಬಡ್ದಂಗ್ ಆಗ್ಬಿಡ್ತದೆ.
ಹಾ ಹಾ.
ಆಮೇಲೆ ಇಷ್ಟೆಲ್ಲ 1.5 ಎಕರೆನೂ ಕನಿಷ್ಠ ಅಂದ್ರೆ ಒಂದ್ 40 ಆಳು 50 ಆಳನ್ನ ನಮ್ಮ ಮನ್ಸ್ಗೂ ಬಂದ್ಬಿಡ್ತದೆ.
ಹಾ ಹಾ.
ಇವಾಗ ಏನಾಯ್ತದೆ ಅಂದ್ರೆ ಟ್ರ್ಯಾಕ್ಟರ್ ಐತೆ ನಮ್ದೇಯ.
ಹಾ ಹಾ.
ಆಗೇನ್ ಮಾಡ್ತೀವಿ, ಗಿಡನು ಗಾಳಿ ಅವಕ್ಕೆಲ್ಲ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್.
ಇದ್ರ ಮೇಲೆ ನಾವೇನ್ ಮಾಡ್ತೀವಿ, 15 ಅಡಿಗೆ ಒಂದ್ ಹಾಕಿದ್ರೆ ಇಲ್ಲಿ 5 ಅಡಿಗೆ ಒಂದ್ 5 ಅಡಿಗೆ ಒಂದ್ ಅಲ್ಲಿಗೆ 15 ಅಡಿ ಇದೇ ಐತಲ್ಲ, ಆ ಫಲವತ್ತತೆ ಇಲ್ಲಿ ಸಿಗ್ತದೆ.
ಹ್ಮ್. ಹಾ ಹಾ.
ಕೆಲಸ ಮಾಡಕ್ಕೂ ಈಜಿ ಆಯ್ತದೆ.
ಹಾ ಹಾ ಹಾ.
20 ಆಳ ಮಾಡೋ ಕೆಲ್ಸವ ನಾನು ಒಬ್ನೇ ಮಾಡ್ತಾ ಇದ್ದೀನಿ, ಮಾಡ್ಕೊತಾ ಇದ್ದೀನಿ ಇವಾಗ.
ಹಾ. ಒಂದು ಟ್ರ್ಯಾಕ್ಟರ್ ನೀವೇ ಮಾಡ್ಕೊಬಿಡ್ತೀರಿ, ಅದೊಂದು ಅನುಕೂಲ ಆಯ್ತು.
ಅದು ಅನುಕೂಲ ಆಯ್ತು.
ಹಾ.
ಎರಡನೇದು ಏನು ಅಂದ್ರೆ ಸ್ಪೇಸು ನಾವ್ ಏನೇ ಒಂದು ಆಳಲ್ಲಿ ಕೆಲಸ ಮಾಡಿದ್ರು ಈ 300 ಗುಳಿನೂ ಎರಡೇ ದಿನಕ್ಕೆ ನಾನು ಒಬ್ನೇ ಸುಮ್ನೆ ಮುಚ್ಚಿದ್ದೀನಿ ಮಣ್ಣು ಎಳ್ದು ಎಳ್ದು.
ಹಾ. ಹ್ಮ್. ಹ್ಮ್. ಹಾ ಹಾ. 300 ಗುಳಿ ನೀವು ಒಬ್ರೇ?
300 ಗುಳಿನೇ ಒಂದ್ ಕನಿಷ್ಠ ಅಂದ್ರೆ ಒಂದ್ 150 ಗುಳಿ ಮುಚ್ಬೋದು.
ಹಾ ಹಾ ಹಾ.
ಒಬ್ಬ
ಅಂದ್ರೆ 10 ಜನ ಮಾಡುವಂತದ್ರು ಒಬ್ರೇ ಮಾಡ್ಕೋಬಹುದು.
ಒಬ್ರೇ ಮಾಡ್ತಾವೆ.
ಹಾ.
ಈಗ ನಾವು 5 ಅಡಿಗೆ ಒಂದ್ ಸಾಲು ಪದ್ಧತಿ ಮಾಡ್ಬಿಟ್ರೆ ಏನಾಯ್ತದೆ, ಭೂಮಿ ಎಲ್ಲಾನು ಕ್ಲೀನ್ ಮಾಡ್ಬೇಕು,
ಹಾ. ಹಾ, ಎಲ್ಲ ಆಳ್ಗಳ ಕೈ ಹಸ ಮಾಡಿಸ್ಬೇಕು.
ಎಲ್ಲ ಆಳ್ಗಳ ಕೈಲಿ ಮಾಡಿಸ್ಬೇಕು.
ಹಾ ಹಾ.
ಇವಾಗ ಏನಾಗಿದೆ ಅಂದ್ರೆ ನಾವು ಇಲ್ಲಿ ಬರೀ 3-3 ಅಡಿ ಅಗಲ, ಇಲ್ಲಿ 3 ಅಡಿ ಮಾಡ್ತೀವಿ, ಇನ್ನು 15 ಅಡಿ ಗಂಟ ನಮ್ಗೆ ಏನು ಕೆಲಸ ಇಲ್ಲ.
ಹಾ. ಹಾ. ಹಾ ಹಾ.
ಅಲ್ಲಿ ಅಲಸಂದೆ ಐತೆ, ಅದು ಬೆಳೀತಾ ಇರ್ತದೆ.
ಹಾ. ಈ ಅಲಸಂದೆ ಕಿತ್ಕೊಂಡ್ಮೇಲೆ ಬೇಕಾದ್ರೆ ಮಧ್ಯದಲ್ಲಿ ಏನಾದ್ರು ನೆಟ್ಕೋಬೋದೇನೋ ನೀವು?
ಆಮೇಲೆ ಏನಾರ ಪದ್ಧತಿ ಮಾಡ್ಬೋದು.
ಏನಾದ್ರು ಮಧ್ಯದಲ್ಲೂ ಸಹ.
ನಮ್ಗೆ ಇದ್ರಲ್ಲೇ ಅನುಕೂಲ ಆಯ್ತಾ ಅದೇ ನೋಡಿ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು 1.5 ಎಕರೆಗೆ ಅಲಸಂದೆ ಆಯ್ತು ಅಂದ್ರೆ ನಾವೀಗ ಮಾಡಿರೋ ಖರ್ಚಿಗೆ ತೊಂದ್ರೆ ಏನಾಗಲ್ಲ, ಬಂದೇ ಬರ್ತದೆ.
ಹ್ಮ್. ಹೌದೌದೌದು. ಹಾ ಹಾ. ಆಮೇಲೆ ಈ ಇಳುವರಿನಲ್ಲಿ ಗೊನೆಗಳು ಕಮ್ಮಿ ಬರೋದಿಲ್ಲ ಸರ್, ಈಗ ಹಿಂಗ್ ಬರ್ತದಲ್ಲ, ಈ ಐರ್ಗಳು ಬರ್ತಾವಲ್ಲ ಜೊತೆನಲ್ಲಿ ಬೆಳೆದ್ಮೇಲೆ, ಐರ್ಗಳನ್ನೇನ್ ಕಟಾವ್ ಮಾಡಲ್ವಾ ನಾವು?
ಹೌದೌದು ಸರ್, ನಾವೀಗ ಏನು ಕಟಾವ್ ಮಾಡಲ್ಲ.
ಹಾ.
ಈಗ ಯಾಕೆಂದ್ರೆ ನಾವು 2 ಅಡಿಯಿಂದ ಬಂದಿರೋದಲ್ವಾ, ಗಿಡ 5 ಅಡಿ ಬರೋಗಂಟು ಮೊಳಕೆ ಏನ್ ಬರಲ್ಲ.
ಹಾ. ಹಾ ಹಾ ಹಾ.
ಈ ಪದ್ಧತಿಲಿ
ಹಾ ಹಾ. ಹಾ.
5 ಅಡಿ ಬರೋವರೆಗೂ ಬರಲ್ಲ.
ಹಾ.
ನಮ್ಗೆ 5 ಅಡಿ ಬಂದ್ಮೇಲೆ ಗಿಡ ಇಂಪ್ರೂವ್ಮೆಂಟ್ ಆಗೋಯ್ತದೆ.
ಹಾ. ಹಾ ಹಾ.
ಆಮೇಲೆ ಒಂದ್ 5-6 ಕಡೀಲಿ ಬಿಡಿ, ನೆಕ್ಸ್ಟ್ ಏನ್ ಮಾಡ್ತೀವಿ ಅದಕ್ಕೆ ಮೇವು ಕೊಡ್ಬೇಕು ಚೆನ್ನಾಗಿ, ಗೊಬ್ಬರ ಇದು ಎಲ್ಲ ಕೊಟ್ರೆ, ಸಾವಯವ ಎಲ್ಲ ಮಾಡಿದ್ರೆ ಅವೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯ್ತದೆ ಗಿಡ.
ಹಾ ಹಾ. ಹಾ ಹಾ. ಹಾ. ಹ್ಮ್. ಅವಾಗ ಗೊನೆ ತೂಕ ಏನ್ ಕಮ್ಮಿ ಬರ್ತದೆ ಅಂತೇನಿಲ್ಲ.
ಇಲ್ಲ ಇಲ್ಲ ಸರ್, ನಾವು ಆಲ್ರೆಡಿ ನೋಡ್ಕೊಂಡೆ ಈ ಪದ್ಧತಿ ಮಾಡ್ತಾ ಇರೋದು
ಹಾ. ಹಾ ಹಾ. ಅಲ್ಲ, ಕೆಲವ್ರು ಏನು ಅಂದ್ರೆ ಒಂದ್ರ ಪಕ್ಕ ಒಂದ್ ಇದ್ಬಿಟ್ರೆ, ಒಂದೇ ಗುಳಿಲಿ 2 3 ಇದ್ಬಿಟ್ರೆ ಇಳುವರಿ ಗೊನೆ ಎಲ್ಲ ಕೆಜಿ ತೂಕ ಕಮ್ಮಿ ಬರ್ತದೆ ಅಂತ ಈ ತರ ಎಲ್ಲ ಹೇಳ್ತಾರೆ, ಅದಕ್ಕೆ ಕೇಳಿದ್ದು ಇದು.
ಸರ್. ಈಗ ನಾವು ಒಂದು ತಟ್ಟೆಲಿ ಇಷ್ಟು ಅನ್ನ ಹಾಕ ಊಟ ಮಾಡಿದಾಗ 10 ತಟ್ಟೆಗೆ ಎಷ್ಟು ಜನ ಊಟ ಕುತ್ಕೋಬೇಕು ಅನ್ನೋದು ಗೊತ್ತಾಯ್ತಲ್ಲ, ಅದ್ರ ತಕ್ಕಂತೆ ನಾವು ಸಾವಯವ ಗೊಬ್ಬರ ಕೊಡ್ಬೇಕಂತ, ಮೇವು ಕೊಡ್ಬೇಕು.
ಹಾ. ಹ್ಮ್. ಹಾ. ಅದು ತಕ್ಕಂತೆ ಮೇವು ಕೊಟ್ಕೋತೀರಿ. ಹಾ. ಆಮೇಲೆ ಈಗ ವ್ಯವಸಾಯಕ್ಕೂ ಸುಲಭ.
ನಮ್ಗೆ ಈಗ ಯಾಕೆಂದ್ರೆ ಈಗ ಇರೋದ್ರಿಂದ ಇದೆಲ್ಲ ನಾವು ಮಾಡ್ದಂಗೆ ಕಾಣಿಸ್ತಾ ಇಲ್ಲ.
ಹಾ. ಹಾ. ಹೌದೌದೌದು.
ಈಗ ಇವನ್ ಸ್ವಲ್ಪ ಮುಚ್ಚಗಂಟ, ಆಮೇಲೆ ನಾವು ಹನಿ ನೀರಾವರಿನೂ ಮಾಡಿಲ್ಲ, ನೀರು ಆಯ್ಸ ಪದ್ಧತಿಲೇ ಮಾಡ್ತಾ ಇರೋದು ನಾವು.
ಹ್ಮ್. ಹ್ಮ್. ಈಗ ನೀವು ಹನಿ ನೀರಾವರಿ ಮಾಡಿಲ್ಲ, ನೀರು ಯಾವ ತರ ಆಯ್ಸ ಪದ್ಧತಿನ ಸರ್?
ಆಯ್ಸ ಪದ್ಧತಿ.
ಹಾ.
ಹನಿ ನೀರಾವರಿಗೆ ಅಂದ್ರೆ ಈಗೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ 30,000ದಿಂದ 50,000 ಖರ್ಚಾಯ್ತಿತ್ತು.
ಹಾ.
ಆಮೇಲೆ ಟ್ರ್ಯಾಕ್ಟರ್ ಓಡಾಡ್ಬೇಕು, ಪೈಪ್ ಎಲ್ಲ ಎತ್ಬೇಕು ಮಾಡ್ಬೇಕು, ಏನಿಲ್ಲ.
ಹಾ ಹಾ. ಹಾ.
ಈ 1.5 ಎಕರೆಗೆಲ್ಲ ಒಂದು ದಿನಕ್ಕೆ ನಾನು 1.5 ದಿನಕ್ಕೆ ನೀರ್ ಹಾಯಿಸ್ಬಿಡ್ತೀನಿ ಅಷ್ಟೇ.
ಹಾ ಹಾ ಹಾ.
ಇನ್ನು ನಾವು 8 ದಿನವರೆಗೂ ಈ ನೀರಿನ ಅವಶ್ಯಕತೆ ಬೇಕಿಲ್ಲ.
ಹಾ. ಹಾ ಹಾ
ಅದಕ್ಕೆ ಅದ್ರಲ್ಲೂ ನಮ್ಗೆ ಉಳಿತಾಯ. ಹನಿ ನೀರ ಪದ್ಧತಿನೂ ಮಾಡಿಲ್ಲ. ಹನಿ ನೀರಾವರಿ ಪದ್ಧತಿ ಮಾಡಿದ್ರೆ ನಾವು ಟ್ರ್ಯಾಕ್ಟರ್ ಹೊಡಿಯಕ್ಕಾಗಲ್ಲ, ಅವಾಗೆಲ್ಲ ಪೈಪ್ ಎತ್ಬೇಕು ಮಾಡ್ಬೇಕು. ಅದಕ್ಕೆ ಏನ್ ಮಾಡ್ತೀವಿ, ಹನಿ ನೀರಾವರಿ ಪದ್ಧತಿ ಮಾಡ್ಸಿಲ್ಲ.
ಆಮೇಲೆ ಇನ್ನೂ ಒಂದು ಹೇಳ್ತಾರೆ ಸರ್, ಈಗ ಅದ್ರಲ್ಲಾದ್ರೆ ಸಾಲ್ ಪದ್ಧತಿನಲ್ಲಿ ಒಂದೇ ಸರಿ ಇಳುವರಿ ಬಂದ್ಬಿಡ್ತದೆ, ಬಂದಾಗ ಯಾವ ರೇಟ್ ಇರ್ತದೋ ಎದ್ದಿರ್ತದೋ ರೇಟ್ ಬಿದ್ದಿರ್ತದೋ ಗೊತ್ತಾಗಲ್ಲ, ಅವಾಗ ರೈತನಿಗೆ ಅನಾನುಕೂಲ ಆಗುತ್ತೆ. ಈಗ ಇದು gumpubale ಪದ್ಧತಿನಲ್ಲಿ ತಿಂಗಳಿಗೂ ಒಂದೊಂದು ಗೊನೆ ಒಂದೊಂದು ಗಿಡದಲ್ಲಿ ಬರ್ತಾ ಇರ್ತದೆ ಒಂದೊಂದು ಗುಳಿನಲ್ಲಿ ಅಂತ ಹೇಳ್ತಾರೆ.
ಸರ್ ನೋಡಿ, ಈಗ ನಮ್ ಅದೇ ಪದ್ಧತಿ.
ಹಾ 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 ಹೌದೌದು, ಹಾ ಹಾ
ಈಗ ಮೂರ್ ಹಾಕಿದೀವಲ್ವಾ, ಈ ಮೂರು ಒಂದೇ ಸಮ ಇರಲ್ಲ, ಏಳು ಬೀಳು ಇರ್ತದೆ. ಅವಾಗ ಏನ್ ಮಾಡ್ತದೆ, ಈ ಮೂರ್ ಬಂದ್ಬಿಡ್ತದೆ ಏಳು ಬೀಳಲ್ಲಿ.
ಹಾ
ಒಂದ್ ತಿಂಗಳು ಇದ್ ಕಡಿದ್ರೆ ಇನ್ನೊಂದ್ ತಿಂಗಳಲ್ಲಿ ಹತ್ ಕಡಿತೀವಿ, 15-20 ಕಡಿತಾ ಇರ್ತೀವಿ.
ಹಾ ಹಾ
ಇನ್ನು 5-6 ಮೊಳಕೆಗಳು ಬಿಟ್ಟಿರ್ತೀವಿ, ಇನ್ನು 5 ಬರ್ತಾ ಇರ್ತವೆ.
ಹಾ ಇನ್ನೂ ಐರ್ ಬರ್ತಾ ಇರ್ತಾವ ಮೇಲಕ್ಕೆ, ಹಾ ಹಾ
ಅವೇನ್ ಮಾಡ್ತಾವ ನಮ್ಗೆ, ಈ ಬೆಳ್ದಂಗ್ ಬೆಳ್ದಂಗ್ ತಿಂಗಳಲ್ಲಿ ನಮ್ ತಿಂಗ್ಳಿಗೆ ಎಷ್ಟು, ಒಂದೂವರೆ ತಿಂಗಳಿಗೆ ಒಂದ್ ತಿಂಗಳಿಗೆ ನಮ್ಗೆ ಒಂದ್ ಸಲಿ ಕಟಾವ್ ಆಗಗಂಟ
ಒಂದೊಂದು ತಿಂಗಳಿಗೆ ಎಷ್ಟು ಗೊನೆ ಸಿಗ್ತಾ ಇರ್ತವೆ. ಪ್ರತಿ ತಿಂಗಳಲ್ಲೂ ಒಂದು ಗುಳಿಲಿ ಒಂದು ಗುಂಪಲ್ಲಿ ಒಂದು ಸಿಕ್ಕೇ ಸಿಗುತ್ತೆ, ಹಾ
ಸಿಕ್ಕೇ ಸಿಗ್ತದೆ. ಪ್ರತಿಯೊಂದು ನಾವು ಕಟಾವ್ ಮಾಡ್ದಾಗ್ಲೂ ಈಗ 300 ಗುಳಿ ಅಂದ್ರೆ 300 ಗೊನೆ ಯಾವ ಗುಳಿಲಾರ ತಗೊಳ್ಳಿ ಒಂದ್ ಗೊನೆ ಸಿಕ್ಕೇ ಸಿಗ್ತದೆ.
ಹಾ ಹ್ಮ್ ಸಿಕ್ಕೇ ಸಿಗುತ್ತೆ. ಪ್ರತಿ ತಿಂಗಳು ಮಾಡಿದಾಗ ಯಾವುದೇ ಒಂದು ರೇಟ್ ಹೆಚ್ಚಿಗೆ ಇದ್ದಾಗ ಸಿಕ್ಕಾಕೊಂಡೆ ಸಿಕ್ಕಾಕೋತದೆ.
ಈಗ ಈ ಸಲ 50 ರೂಪಾಯಿ ಹೋಯ್ತಾ ಇದೆ, 10 ರೂಪಾಯಿ ವೇರಿಯೇಷನ್ ಆಗ್ಬೋದು.
ಹಾ ಹಾ
ಈಗ ಸಿಗ್ಲಿಲ್ಲ 60 ರೂಪಾಯಿ ಹೋಗ್ಬೋದು. ಅಲ್ಲಿದ ಅಲ್ಲಿಗೆ ನಮ್ಗೆ ಟ್ಯಾಲಿ ಆಯ್ತದೆ.
ಒಟ್ನಲ್ಲಿ ಒಂದ್ ರೀತಿ ರೈತರಿಗೆ ಬೆನಿಫಿಟ್, ಯಾಕೆಂದ್ರೆ ಬಿದ್ದೋದ್ ರೇಟಲ್ಲಿ ಸಿಕ್ಬಿಟ್ರೆ ಒಂದೇ ಸರಿ ಸಾಲ್ ಪದ್ಧತಿ ತರ ಒಂದೇ ಸರಿ ಕಟಾವಾದ್ರೆ
ಹೌದೌದು, ಕಟಾವ್ ಆದ್ರೆ ಅದು ಒಂದ್ಸರಿ ಏಳು ಆಯ್ತದೆ, ಒಂದ್ಸರಿ ಬೀಳ ಆಯ್ತದೆ.
ಬೀಳಾಯ್ತದೆ.
ಇದಾದ್ರೆ ಕಂಟಿನ್ಯೂಸ್ ಆಗಿ ಇರ್ತದೆ. ನಾವು ಯಾವಾಗ್ಲೂ 3 ತಿಂಗಳಿಗೆ 2 ತಿಂಗಳಿಗೆ ಸಾವಯವ ಗೊಬ್ಬರ ಅದು ಇದು ಕೊಡ್ತಾ ಇರ್ತೀವಿ ಒಳಿಕೆಲ್ಲ.
ಹ್ಮ್
ಆಮೇಲೆ ನನಗೆ ಸರ್ ಈಗೆಲ್ಲ ಕೊಟ್ಟಿಗೆ ಗೊಬ್ಬರ ಒಂದ್ ಸ್ವಲ್ಪ DAP ಹಾಕಿದ್ದೀವಿ.
ಈ ಗೊಬ್ಬರ ಎಲ್ಲ ಏನ್ ಕೊಟ್ಟಿದ್ರಿ ಸರ್ ಇದಕ್ಕೆ? ಹಾ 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 ಹಾ
ಆಮೇಲೆ ಏನಂದ್ರೆ ಬೇರೆ ಸಾವಯವ ಒಂದ್ ಸ್ವಲ್ಪ ಸ್ವಲ್ಪ ಇದ ಕೊಡ್ತೀವಿ ಮೆಡಿಸಿನ್, ಸಾವಯವ ಬಿಡ್ತೀವಿ ಎಲ್ಲ.
ಹಾ ಹೌದಾ?
ಡ್ರಮ್
ಇದಕ್ಕೇನು ಔಷಧಿ ಗಿೌಷಧಿ ಏನಾದ್ರು ಹೊಡಿತಾ ಇದ್ದೀರಾ?
ಔಷಧಿ ಸ್ವಲ್ಪ ಹುಳ ಬಂದಾಗ ಹೊಡಿತೀವಿ, ಹುಳ ಬಂದಾಗ ಹೊಡಿತೀವಿ.
ಹಾ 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 ಸರಿ. ಎಷ್ಟೆಷ್ಟು ತಿಂಗಳಿಗೆ ಸಾಮಾನ್ಯವಾಗಿ ನೀವು ಹಿಂದೆ ಎಲ್ಲ ಬೆಳೆದಿದ್ದೀರಲ್ಲ, ಎಷ್ಟೆಷ್ಟು ತಿಂಗಳಿಗೆ ಮೇವು ಕೊಡ್ತೀರಿ ಇದಕ್ಕೆ?
ಸರ್ ಇವಾಗ ಒಂದೂವರೆ ತಿಂಗಳು 2 ತಿಂಗಳು, ಒಂದೂವರೆ ತಿಂಗಳು 2 ತಿಂಗಳಿಗೆಲ್ಲ ಒಂದೊಂದ್ ಸ್ವಲ್ಪ ಕೊಡ್ತಾ ಇರ್ಬೇಕು.
ಹಾ ಹಾ ಒಟ್ನಲ್ಲಿ ಒಂದೊಂದು ತಿಂಗಳು ಒಂದೊಂದು ತಿಂಗಳಿಗೆ ಕೊಡ್ತಾ ಇರಬೇಕು.
ಏನಾರು ಕೊಡ್ತಾ ಇರ್ಬೇಕು ಅದಕ್ಕೆ, ಒಂದೊಂದ್ ತಿಂಗಳು ಒಂದೊಂದ್ ಸ್ವಲ್ಪ ಕೊಡ್ತಾ ಇರ್ಬೇಕು, ಕೊಡ್ತಾ ಇರ್ಬೇಕು.
ಹಾ ಹಾ ಒಟ್ನಲ್ಲಿ ಈ gumpubale ಪದ್ಧತಿ ಈಗ ಆಗ್ಲೇ ಬೆಳೆದು ನೀವು ಅನುಭವ ಪಡೆದಿದ್ದೀರಿ ತಾವು.
ಅನುಭವ ಇರೋದ್ಕೆ ನಾನು ಈಗ 1.5 ಎಕರೆ ಫಸ್ಟ್ ಸ್ಯಾಂಪಲ್ 40 ಗಿಡ ಹಾಕ್ಸಿದ್ದೆ, 40 ಗುಳಿಯ.
ಹಾ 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 ಹಾ
ಇವಾಗ ನಾನು 1.5 ಎಕರೆಗೆ ಹಾಕ್ಸಿದ್ದೀನಿ 1000 ಗಿಡವ.
ಹಾ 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 1000 ಗಿಡ ಹಾಕಿದಿರಿ
1000 ಗಿಡ ಹಾಕಿದ್ದೀವಿ.
ಒಟ್ನಲ್ಲಿ ಎಲ್ಲಾ ತಾವು ಹಿಂಗೆ ಹಿಂಗೆ ಮೂರ್ ಮೂರೇ ಹಾಕೊಂಡು ಹೋಗಿದ್ದೀರಿ.
ಎಲ್ಲಾ ತಾವು ಮೂರ್ ಮೂರೇ ಸರ್ ಹಾಕಿರೋದು, ಎಲ್ಲಾ ಕಡೆನೂ ಮೂರ್ ಮೂರೇ ಹಾಕಿರೋದು.
ಹಾ ಹಾ ಹ್ಮ್.
ಅದೇ ನೀವು ಪಚ್ಚಬಾಳೆ ಯಾಕೆ ಹಾಕೋದಿಲ್ಲ ನೀವು?
ಸರ್, ಪಚ್ಚಬಾಳೆ ಅಂದ್ರೆ ಅದು ಏನು ಅಂದ್ರೆ ಆ ಪದ್ಧತಿ ನಮ್ಗೆ ಇನ್ನುವೇ ಆ ಪದ್ಧತಿಗಿಂತ ಈ ಏಲಕ್ಕಿ ಬಾಳೆ ಉತ್ತಮ ಆದ್ರೆ ಒಂದ್ ಸ್ವಲ್ಪ ಇದು ಅಂತ ಈ ನಮ್ಮ ಡ್ರೈ ಭೂಮಿಗೆ ಅಂತ.
ಏಲಕ್ಕಿ ಆದ್ರೆ ಸರಿ, ಈ ವಿಚಾರವಾಗಿ ರೈತರಿಗೆ ಏನ್ ಹೇಳ್ತೀರಿ? ಗುಂಪು ಬಾಳೆ ಪದ್ಧತಿ ಬಗ್ಗೆ ರೈತರಿಗೆ ಅನುಕೂಲ ಅಂತೀರೋ, ರೈತರು ಬೆಳೆದ್ರೆ ಅನುಕೂಲ ಆಗುತ್ತೆ ಅಂತೀರೋ, ಏನ್ ಹೇಳ್ತೀರಿ ರೈತರಿಗೆ?
ಸರ್, ನಾನು ಸುಮಾರು ಜನಕ್ಕೆ ಸುಮಾರು ಜನ ಎಲ್ಲ ಫೋನ್ ಮಾಡಿ ಆ 40 ಗುಳಿ ಮಾಡಿದಾಗ್ಲೇ ಕೇಳಿದ್ರು, ಸರ್ ಗುಂಪು ಬಾಳೆ ಯಾವ ತರ ಮಾಡಿದಿರಿ ಅಂತಂದಕ್ಕೆ ನಾನು ಸ್ಯಾಂಪಲ್ಗೆ ಈಗ ಒಂದ್ 40 ಗುಳಿ ಹಾಕಿದ್ದೀನಿ. ನೆಕ್ಸ್ಟ್ ಈಗ 1.5 ಎಕರೆಗೆ ಹಾಕ್ತಾ ಇದೀನಿ. ಯಾಕೆ ಹಾಕ್ತಾ ಇದೀನಿ ಅಂತಂದ್ರೆ ಈಗ ಗುಂಪು ಬಾಳೆ ಮಾಡೋದ್ರಿಂದ ವರ್ಷ ಪೂರ್ತಿ ನಮ್ಗೆ ಈ ಕಟಾವ್ ಆಯ್ತಾ ಇರ್ತದೆ ಬಾಳೆಗೊನೆ. ಅದರಿಂದ ಏನ್ ಮಾಡ್ಬೇಕು, ನಾವು ಗುಂಪು ಬಾಳೆ ಪದ್ಧತಿನೇ ಮಾಡ್ಕೋಬೇಕು. ಈ ನಾವೇನ್ ಮಾಡ್ತೇವೆ, ಸಸಿ ಒಂದೊಂದ್ ಸಸಿ ನೆಟ್ಟಾಗ ಏನಾಯ್ತದೆ, ಒಂದೇ ಸಲ ಕಟ್ ಮಾಡ್ಬಿಡ್ತೀವಿ. ಅದ್ರಲ್ಲಿ ನಾವು ಮೊಳಕೆ ಬಿಟ್ಟಿರಲ್ಲ, ಎಲ್ಲ ಒಂದ್ ಬಿಟ್ಟಿರ್ತೀವಿ. ಅದು ಬರುವಷ್ಟರಲ್ಲಿ ನಾವು ಇನ್ನೂ ಲೇಟ್ ಆಯ್ತದೆ.
ಲೇಟ್ ಆಯ್ತದೆ.
ಅದಕ್ಕೆ ಏನ್ ಮಾಡ್ತೀವಿ, 7, 8, 10 ಕಡ್ದಿರ್ತದೆ ಒಂದೇ ಗುಳಿನಲ್ಲಿ, ಕೊಡ್ತಾ ಇರ್ಬೇಕು ಮೇವು, ಅಲ್ಲಿದ್ ಅಲ್ಲೇ ಬರ್ತಾ ಇರ್ತದೆ.
ಅಲ್ಲೇ ಬರ್ತಾ ಇರ್ತದೆ.
ಅದರಿಂದ ನಾವು ಈ ಗುಂಪು ಬಾಳೆ ಪದ್ಧತಿ ರೈತರಿಗೆ ಉತ್ತಮವಾದ ಇಳುವರಿ ಕೊಡ್ತದೆ. ಅದರಿಂದ ಯಾರೇ ರೈತರಾಗ್ಲಿ ಗುಂಪು ಬಾಳೆ ಪದ್ಧತಿ ಮಾಡಿದ್ರೆ 100ಕ್ಕೆ 100 ಸಕ್ಸಸ್ ಆಯ್ತದೆ.
ಸಕ್ಸಸ್ ಆಗುತ್ತೆ. ಸರಿ ಸರ್, ನೋಡೋಣ, ಈಗ ಮಾಡಿದೀವಿ, ಇನ್ನೊಂದ್ಸರಿ ಇದು ಇಳುವರಿ ಬರುತ್ತಲ್ಲ, ಗೊನೆ ಬರುತ್ತಲ್ಲ, ಆ ಸಮಯದಲ್ಲಿ ಒಂದ್ಸರಿ ಮಾಡೋಣ ಸರ್.
ಆಯ್ತು ಸರ್, ಸರಿ.
ಗುಂಪು ಬಾಳೆ ಪದ್ಧತಿಯಿಂದ ಮತ್ತೇನು ಅಡ್ವಾಂಟೇಜ್ ಇದೆ ರೈತರಿಗೆ ಅಂತೀರಿ ಸರ್?
ಸರ್, ಈ ಗುಂಪು ಬಾಳೆ ಪದ್ಧತಿಲಿ ಅಂತಂದ್ರೆ ಈಗ ಇಷ್ಟೆಲ್ಲ ಮಾಡ್ದ ನಮ್ಗೆ ಗಿಡ ಬಂದು ಗೊನೆ ಬರೋ ಟೈಮಲ್ಲಿ ಈ ಗುಂಪು ಬಾಳೆ ಪದ್ಧತಿ ಏನಾಯ್ತದೆ ಅಂದ್ರೆ ಗಾಳಿ ಬಡ್ತಕ್ಕೆ ಉಯಿಲಾಗಲ್ಲ. ಏನಕ್ಕೆ ಅಂತಂದ್ರೆ ಈಗ 5 ಅಡಿಗೆ 5 ಅಡಿ ಸಿಂಗಲ್ ಹಾಕಿರ್ತೀವಲ್ವಾ, ಎಷ್ಟೋ ಕಡೆ ನೋಡಿದಿರಿ ಎಕರೆಗಟ್ಲೆ ಎಲ್ಲ ಮುರ್ಕ ಬಿದ್ದೋಗಿದೆ. ಯಾಕೆ ಅಂದ್ರೆ ಅದು ಇರೋದು ಒಂದೇ ಗಿಡ, ಅದಕ್ ಸಪೋರ್ಟ್ ಇರಲ್ಲ. ಈಗ ಏನಾಯ್ತದೆ, ಈ ಗುಂಪು ಬಾಳೆಲಿ 7, 8 ಇರ್ತದೆ, ಒಂದ್ ಗಿಡ ಈ ಕಡೆ ವಾಲ್ ಇರ್ತದೆ, ಒಂದ್ ಗಿಡ ಈ ಕಡೆ ವಾಲ್ ಇರ್ತದೆ, ಒಂದ್ ಗಿಡ ಆ ಕಡೆ ವಾಲ್ ಇರ್ತದೆ, ಕೆಳಗಡೆ ಒಂದ್ 7, 8 5 ಗಿಡಗಳಿರ್ತವೆ. ಅದೇನ್ ಮಾಡ್ತದೆ, ಒತ್ತಡ ಮಾಡ್ಕತ್ತದೆ, ಹಿಡ್ಕತ್ತದೆ. ಎಷ್ಟೇ ಗಾಳಿ ಬಂದ್ರು
ಒಂದು ಬೇರೆ ಸಮೂಹ ಎಲ್ಲ ಒಂದ್ ಕಡೆ
ಒಂದೇ ಕಡೆ ಸಿಕ್ಕಿರ್ತದಲ್ವಾ, ಅದ್ರಿಂದ ಏನ್ ಮಾಡ್ತದೆ, ಗೊನೆ ಮುರಿಯಕ್ಕೆ ಇದು ಚಾನ್ಸ್ ಇರಲ್ಲ ಗಾಳಿ ಬಡತಕ್ಕೆ.
ಗಾಳಿ ಬಡತಕ್ಕೆ ಗಿಡ ಬೀಳಲ್ಲ.
ಅದೊಂದು ಈ ರೈತರಿಗೆ ಬೆನಿಫಿಟ್. ಇಲ್ಲ ಅಂದ್ರೆ 1,000 ಗಿಡ ಹಾಕಿದ್ರೆ 1,000 ಇದನ್ ತರ್ಬೇಕು ಗಿಡಗಳು ನೆಡಕ್ಕೆ, ದೊಣ್ಣೆಗಳ ಅದು ನಮ್ಗೆ ರೈತನಿಗೆ ಅನುಕೂಲ ಆಯ್ತು, ಅದು ಪ್ರಾಫಿಟ್ ಆಯ್ತು.
ದೊಣ್ಣೆಗಳು ತರ್ಬೇಕು.
ಈ ಗುಂಪು ಬಾಳೆ ಪದ್ಧತಿಲಿ ಸಿಂಗಲ್ ಹಾಕಿದ್ರೆ ಒಂದು ಗಿಡಕ್ಕೊಂದು ಇದ ಕಂಬ ನೆಡ್ಲೇಬೇಕು.
ಹೌದೌದು.
ಈ ಗುಂಪು ಪದ್ಧತಿಲಿ ಅದಿಲ್ದಿರೋದ್ರಿಂದ ರೈತನ್ಗೆ ಒಳ್ಳೆ ಅನುಕೂಲ. ಒಂದು ಗಿಡನು ನಾವು ಆಲ್ರೆಡಿ ಹಾಕಿದ್ವಲ್ಲ, ಜೂನ್ ಜುಲೈಲಿ ಗಾಳಿ ಬಡ್ತಾ ಹೊಡೆದ್ರು ಅದು ಏಟು ಸಿಗಲ್ಲ, ಏಟು ಸಿಗಲ್ಲ.
ಏಟು ಸಿಗಲ್ಲ,
ಯಾಕೆಂದ್ರೆ ಗುಂಪು ಇರ್ತದೆ, ಆ ಗುಂಪ ಒಂದು ಒತ್ತಡ ಸಪೋರ್ಟ್ ಅನ್ನೋದು ಯಾಕೆ ಹೇಳಿ, ಆ ಸಪೋರ್ಟ್ ಇವೆಲ್ಲ ಐರುಗಳು ದೊಡ್ಡ ಗಿಡಗಳು ಹಿಂಗ್ ಸೈಡ್ ಹೋಗಿರ್ತದೆ, ಈ ಕಡೆಯಿಂದ ಗಾಳಿ ಹೊಡೆದಾಗ ಇದು ಹಿಡ್ಕತ್ತದೆ. ಆ ತರದಿಂದ ಈ ಗುಂಪು ಬಾಳೆ ಪದ್ಧತಿಗೆ ಅವಶ್ಯಕತೆ ಚೆನ್ನಾಗಿದೆ.
ಈ ಸಾಲ್ ಪದ್ಧತಿಯಲ್ಲಿ ಎಷ್ಟೋ ಜನ 3 ಎಕರೆ 4 ಎಕರೆ ಹಾಕಿರೋ ಒಂದೇ ಸರಿ ಎಲ್ಲ ಹೊಂಟೋಗ್ಬಿಟ್ಟಿವೆ.
ನಾವು ಎಲ್ಲ ಈ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ದೋ, 1.5 ಎಕರೆ ಒಬ್ಬ ಈಗ ಇದ್ರಲ್ಲಿ ಒಂದು ಗಾಳಿ ಬಡತ್ ಎಲ್ಲ ಸಿಂಗಲ್ ಇರೋದ್ರಿಂದ ಎಲ್ಲ ಮುರ್ಕ ಅರ್ಧಕ್ ಮುರ್ಕ ಮುರ್ಕ ಬಿದ್ದೋಗಿತ್ತು. ಯಾಕೆಂದ್ರೆ ಎರಡ್ ಕಡೆನೂ ಅದು ಸಿಂಗಲ್ ಇರ್ತದಲ್ವಾ, ಮುರ್ಕ ಮುರ್ಕ ಬಿದ್ದೋಯ್ತದೆ,
ಗಾಳಿ ಫೋರ್ಸ್ ಬಿದ್ದೋಗ್ಬಿಡ್ತದಲ್ಲ.
ನಾವು ಈ ಪದ್ಧತಿಲಿ ನೋಡ್ದೋ, ಅದರಿಂದ ಈ ಗುಂಪು ಬಾಳೆ ಪದ್ಧತಿಲಿ ಅನುಕೂಲ ಅಂದ್ರೆ ರೈತನ್ಗೆ ಈ ಗಾಳಿ ಬಡತಕ್ಕೆ ಗೊನೆಗಳು ಮುರಿಯಲ್ಲ, ಅದಕ್ಕೂ ಅನುಕೂಲ ಇದು ರೈತಂಗೆ ಉತ್ತಮ ಆಯ್ತದೆ.
ಹೌದೌದು, ಅದೊಂದು ಬಹಳ ಬೆನಿಫಿಟ್ ಮಾತ್ರ ಸರ್.
ಬೆನಿಫಿಟ್ ಸರ್ ಅದು.
ನಾವು ತುಂಬಾ ಕಡೆ ನೋಡಿವಿ, ಆ ಗೊನೆ ಬರೋ ಟೈಮ್ಗೆ ಗಾಳಿ ಬೀಸಿ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟು ರೈತ ಏನು ಕೈ ಸಿಗದೆ ನತದೃಷ್ಟ ಆಗೋಗ್ಬಿಡ್ತಾನೆ
ಸರ್. ನಾವು ಅದಕ್ಕೋಸ್ಕರನೇ ಈಗ ಅಲ್ಲಿ ಹಾಕಿದ್ವಲ್ಲ, ಇವತ್ತಿನವರೆಗೂ ಒಂದ್ ಗಿಡ ಬಿದ್ದಿಲ್ಲ ಗಾಳಿ ಬಡತಕ್ಕೆ. ಈಗ ಮೊನ್ನೆ ಮೊನ್ನೆ ಒಂದ್ ತಿಂಗಳಲ್ಲಿ ಒಳ್ಳೆ ಗಾಳಿ ಬಡ್ತಾ ಬೀಸ್ತು, ಅವತ್ತು ಒಂದು ಗಿಡನೂ ಬಗ್ಲಿಲ್ಲ ನೋಡಿ. ಆ ಉದ್ದೇಶದಿಂದ ರೈತನ್ಗೆ ಈ ಗುಂಪು ಬಾಳೆ ಪದ್ಧತಿ ಮಾಡಿದ್ರೆ ಒಳ್ಳೆ ಅನುಕೂಲ ಸರ್.
ಸರಿ ಸರ್, ಆಯ್ತು ಸರ್, ಧನ್ಯವಾದಗಳು ಸರ್.
Thanks.